ನಾವು ಮಂತ್ರಾಲಯ ಹೋಗಿದ್ವಿ. ತಿನ್ಸ್ಕೊಂಡ್ ಹೋಗುವ.
Hey, silence, silence.
Hello ಸ್ನೇಹಿತರೆ, welcome back to my channel. ತುಂಬಾ ದಿನಗಳ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗೆ ನಿಮ್ಗೆ ಗೊತ್ತಾಗಿರ್ತದೆ, ನಾವು ಮಂತ್ರಾಲಯ ಹೋಗಿದ್ವಿ. ಹಾಗಾಗಿ ವಿಡಿಯೋ ಏನು ಕೂಡ ಹಾಕಿರ್ಲಿಲ್ಲ. ರೆಡಿ ಆಗ್ಬಿಟ್ಟು ಟೀ ಎಲ್ಲ ಕುಡ್ದು ನಾನು ಮನೆಯಿಂದ ಹೊರಟೆ. ನಾವು ಹೊರಟಿರೋದು ಸಂಜೆ, ಬುಧವಾರ ಸಂಜೆ ಹೊರಟಿರೋದು. ಸಂಜೆ ಸುಮಾರು ಐದ್ ಗಂಟೆ ಐದೂವರೆ ಆಗಿತ್ತು ಮನೆಯಿಂದ ಹೊರಡುವಾಗ. ಇಲ್ಲಿ ಬಾವ ಅವರ ಫ್ರೆಂಡ್ ಕೂಡ ಬರ್ತಾ ಇದ್ರು, ಹಾಗಾಗಿ ಅವರನ್ನು ಕೂಡ ಪಿಕಪ್ ಮಾಡ್ಕೊಂಡ್ ಬರೋಣ ಅಂತ ಗುಣವಂತೆ ಕಡೆ ಹೊರಟಿದ್ವಿ. ಅವ್ರ ಮನೆ ಗುಣವಂತೆ. ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್. ಇತ್ತೀಚೆಗಂತೂ ಹೊನ್ನಾವರದಲ್ಲಿ ಪ್ರತಿದಿನ ಇಷ್ಟೇ ಟ್ರಾಫಿಕ್ ಇರ್ತದೆ, ತುಂಬಾ ಹೊತ್ತು ಬೇಕು. ಈ ಬೋಟಿಂಗ್ ಎಲ್ಲ ಇದೆ ಅಲ್ವಾ, ಹಾಗೆ ಬೀಚ್ ಎಲ್ಲ ಇದೆ ಅಲ್ವಾ, ಹಾಗಾಗಿ ತುಂಬಾ ಟ್ರಾಫಿಕ್ ಆಗ್ತಾ ಇದೆ. ತುಂಬಾ ಟೂರಿಸ್ಟ್ ಬರ್ತಾರೆ. ನಾನು ಮತ್ತೆ ನಮ್ಮನೆಯವರು, ಅಕ್ಕ, ಬಾವ ಅವರು, ಪಾಪು ಇಷ್ಟು ಜನ ಹೊರಟಿದ್ವಿ. ಬಾವ ಅವರ ಫ್ರೆಂಡು ಹಾಗೆ ಅವ್ರ ಮಿಸಸ್ ಕೂಡ ಬರ್ತಾ ಇದ್ದಾರೆ, ಅವ್ರ ಮಗ ಕೂಡ ಬರ್ತಾ ಇದ್ದಾರೆ. ಪಾಪು ಹೊಟ್ಟೆ ಹಶ್ವೆ ಆಗ್ತಾ ಇದೆ ಅಂತ ಹೇಳ್ದ, ಹಾಗಾಗಿ ಪಾಪುಗೆ ಇಲ್ಲಿ ಮಸಾಲೆ ದೋಸೆ ತಿನ್ಸ್ಕೊಂಡ್ ಹೋಗುವ ಅಂತ ಬಂದ್ವಿ. ಗುಣವಂತೆನಲ್ಲಿ ಭಟ್ರ ಹೋಟೆಲ್ ಇದೆ ಅಲ್ವಾ, ಅಲ್ಲಿಗ್ ಬಂದಿದ್ವಿ. ನಾನು ಭಟ್ರ ಹೋಟೆಲ್ ಅಲ್ಲಿ ತಿಂಡಿ ತಿಂತಾ ಇರೋದು ಮೊದಲನೇ ಬಾರಿಗೆ. ಪಾಪು ಮತ್ತೆ ಅಕ್ಕ ಇಬ್ರುನು ಸೇರಿ ಒಂದ್ ಮಸಾಲೆ ದೋಸೆ ತಗೊಂಡ್ರು. ನಾನು ಮತ್ತೆ ನಮ್ಮನೆಯವರು ಸೇರಿ ಒಂದ್ ಮಸಾಲೆ ದೋಸೆ ತಿಂದ್ವಿ. ಪಾವ ಅವರು ಅವ್ರ ಫ್ರೆಂಡ್ಗೆ ಹಾಗೆ ಮಿಸಸ್ಗೆ ಕರ್ಕೊಂಡ್ ಬರೋದಕ್ ಹೋಗಿದ್ರಲ್ವಾ, ಹಾಗಾಗಿ ನಾವಿಲ್ಲೇ ತಿಂಡಿ ಎಲ್ಲ ತಿಂದು ವೇಟ್ ಮಾಡ್ತಾ ಇದ್ವಿ. ಹಾಗೆ ಎಲ್ಲರೂ ಬಂದ್ರು, ಮುಕ್ತಕ್ಕ, ಅವ್ರ ಮಗ ತನ್ಮಯ್, ಇವ್ರು ಅಣ್ಣ, ಇಷ್ಟ್ ಜನ ಸೇರ್ಕೊಂಡು ಇವಾಗ ನಾವು ಹೊರಟ್ವಿ ಮಂತ್ರಾಲಯ ಕಡೆ. ಹೊನ್ನಾವರದಿಂದ ಮಂತ್ರಾಲಯ ಐದ್ನೂರ ಐವತ್ ಕಿಲೋಮೀಟರ್ ಆಗ್ತದೆ ಅಂತ ನಮ್ಮನೆಯವ್ರು ಹೇಳ್ತಾ ಇದ್ರು. ನಾನೇನ್ ಗೂಗಲ್ ಮ್ಯಾಪ್ ಹಾಕಿ ನೋಡಿಲ್ಲ, ನಮ್ಮನೆಯವ್ರು ಹೇಳಿದ್ ಕೇಳಿದ್ದು. ತುಂಬಾ ದಿನಗಳ ಆಸೆ ಆಗಿತ್ತು ನನ್ಗೂನು ಕೂಡ ಮಂತ್ರಾಲಯಕ್ಕೆ ಹೋಗ್ಬೇಕು, ರಾಯರ ದರ್ಶನ ಮಾಡ್ಬೇಕು ಅಂತ. ಇಲ್ಲಿ ಅಕ್ಕ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಳ್ರಿ ಅಂತ ಹೇಳ್ತಾ ಇದ್ರು ಪಾವ ಅವ್ರ ಹತ್ರ, ಹಾಗಾಗಿ ಇಲ್ಲಿ ಗಾಡಿನ ನಿಲ್ಸಿದ್ರು. ಇಲ್ಲಿ ಆಪಲ್ ಮತ್ತೆ ದ್ರಾಕ್ಷಿ ತಗೊಂಡ್ರು ಅಂತ ಅನ್ಕೊಂಡಿದೀನಿ. ನಾವೇನ್ ಇಳ್ದ್ ಬಂದಿರ್ಲಿಲ್ಲ, ನಮ್ ಮನೆಯವರು, ಪಾವ ಅವರು, ಮಂಜಣ್ಣ ಮೂರು ಜನ ಹೋಗಿದ್ರು. ಪಾಪು ಮನೆಯಿಂದ ಬರ್ತಾ ಮೈಕೆಲ್ಲ ತಗೊಂಡ್ ಬಂದಿದ್ದ, ಜಾತ್ರೆನಲ್ಲಿ ಖರೀದಿ ಮಾಡಿದ್ದು. ಸುಮಾರಷ್ಟು ಆಟಿಕೆ ಸಾಮಾನೆಲ್ಲ ತಗೊಂಡ್ ಬಂದಿದ್ದ. ನಾವಿವಾಗ ಕುಮಟಾ ಹತ್ತತ್ರ ಇದೀವಿ.
Side ಹೋಗ್ರೋ. ಅವನು ಟ್ರಕ್ ಡ್ರೈವರು, ಟ್ರಕ್ ಡ್ರೈವರು.
ಮೊಬೈಲ್
ಮೊಬೈಲ್ ಆಗಿದ್ದ ಮೊಬೈಲ್ ಬಿಡ ಅಂತ ಹೇಳ್ತಿದ್ದ.
ಇರ್ಬೋ.
ಏಯ್ ಸೈಡ್ ಹೋಗ. ಹಾ, ಸೈಡ್ ಸೈಡ್.
ಇವತ್ತು ಬುಧವಾರ. ಏ ಸೌಂಡ್ ಹೊರಗೆ ಹೋಯ್ತದೆ ಇಲ್ವಾ?
ಗಣೇಶ ಬಿಟ್ರು, ಗಣೇಶ ಬಿಟ್ರು, ಓ ಗಣೇಶ ಬಿಟ್ರು. ಆರಾಮ.
ಇವಾಗ ನಾವು ಕುಮಟಾನಲ್ಲಿ ಇದೀವಿ. ಇಲ್ಲಿ ಗಾಡಿನ ನಿಲ್ಸಿದ್ರು, ಸ್ವಲ್ಪ ಹಣ್ಣು ಮತ್ತೆ ಸ್ವಲ್ಪ ಸ್ನಾಕ್ಸ್ ತಗೊಳ್ವಾ ಅಂತ. ಅಲ್ಲಿ ದ್ರಾಕ್ಷಿ ಮಾತ್ರ ತಗೊಂಡಿದ್ರು ಹೊನ್ನಾವರದಲ್ಲಿ. ಬಾವ ಅವರು ಬೇಕರಿ ಹೋಗಿದ್ರು. ಸಿಕ್ಕಾಪಟ್ಟೆ ಮಳೆ ಹುಳ ಇತ್ತು. ಹಾಗೆ ನಮ್ಗೆ ದಾರಿನಲ್ಲಿ ಹೋಗ್ತಾ ಮಳೆ ಕೂಡ ಸಿಕ್ಕಿತ್ತು ಹೋಗುವಾಗ. ಇವಾಗಂತೂನು ಬೇಗನೆ ಮಳೆ ಸ್ಟಾರ್ಟ್ ಆಗಿದೆ, ಎಲ್ ನೋಡಿದ್ರುನು ಮಳೆ ಬರ್ತಾ ಇದೆ. ಸ್ನಾಕ್ಸ್ ಎಲ್ಲ ಖರೀದಿ ಮಾಡಿ ಇಲ್ಲಿಂದ ಹೊರಟ್ವಿ. ಹಿಲ್ಲು ರೂಟ್ ಮೇಲೆ ಹೋಗ್ತಾ ಇರುವಂತದ್ದು. ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇತ್ತು. ಇಲ್ಲೆಲ್ಲ ಹೊಸದಾಗಿ ರಸ್ತೆನ ನಿರ್ಮಾಣ ಮಾಡಿದ್ದಾರೆ. ಒಂದೊಂದ್ ಕಡೆ ಮಾತ್ರ ಮಳೆ ಬರ್ತಾ ಇತ್ತು, ಇನ್ನ ಒಂದೊಂದ್ ಕಡೆ ಮಳೆ ಬಂದು ಸ್ಟಾಪ್ ಆಗಿತ್ತು. ಪಾಪು ಅವ್ರ ಚಿಕ್ಕಪ್ಪನ್ ಕಾಲ್ ಮೇಲೆ ಮಲ್ಕೊಂಡಿದ್ದ. ಇವರೆಲ್ಲರೂ ತಿಂಡಿ ತಿನ್ನೋದ್ರಲ್ಲಿ ಬಿಸಿ ಇದ್ರು. ನಾನೇನ್ ತಿಂದಿಲ್ಲ, ಅದೇನೋ ಒಂದು ಸ್ನಾಕ್ಸ್ ಆಗಿತ್ತು, ಆಯಿಲ್ ಅಲ್ಲಿ ಕರ್ದಿದ್ದು. ಇವಾಗ ನಾವು ಸ್ಟಾಪ್ ಮಾಡಿದ್ದು ಹೋಟೆಲ್ ಅರಮನೆ ಅಂತ ಉಡುಪಿ. ಈ ಪ್ಲೇಸ್ ಬಂದು ಯಲ್ಲಾಪುರ. ಹೋಟೆಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಪಾಪು ನಿದ್ದೆ ಮಾಡ್ಬಿಟ್ಟಿದ್ದ. ಇಲ್ಲಿ ತುಂಬಾ ಟೂರಿಸ್ಟೇ ಬರ್ತಾರೆ ಸಾಮಾನ್ಯವಾಗಿ ಊಟಕ್ಕೆಲ್ಲ. ಅಂದ್ರೆ ಗಾಡಿ ನಿಲ್ಸೋದಕ್ಕೆಲ್ಲ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ ಅಲ್ವಾ, ಹಾಗಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹೋಗುವ ಅಂತ ಗಾಡಿನ ನಿಲ್ಸಿದ್ರು. ಈ ಹೋಟೆಲ್ ಅಲ್ಲಿ ವೆಂಕಟೇಶ್ವರ ದೇವರ ಫೋಟೋ ಇಟ್ಟಿದ್ದಾರೆ ಆಯ್ತಾ, ತುಂಬಾ ಚಂದ ಕಾಣಿಸ್ತಾ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ಒಂದ್ ವಿಡಿಯೋ ಮಾಡ್ಕೊಳ್ರಿ ಅಂತ. ಹಾಗೆ ಬ್ರಹ್ಮಲಿಂಗೇಶ್ವರ ದೇವ್ರದ್ದು ಕೂಡ ಫೋಟೋ ಇಟ್ಟಿದ್ರು. ನನ್ನ ಮನೆಯವ್ರಿಗೆ ತೋರಿಸ್ತಾ ಇದ್ದೆ ನೋಡ್ರಿ ಅಂತ ಹೇಳ್ಬಿಟ್ಟು. ಹಾಗೆ ಊಟ ಕೂಡ ಬಂತು. ಇವರೆಲ್ಲ ರೊಟ್ಟಿ ಊಟ ತಗೊಂಡಿದ್ರು. ನಾನು ಮತ್ತೆ ಅಕ್ಕ ಆ, ಅನ್ನ ಸಾರ್ ತಗೊಂಡಿದ್ವಿ. ಬಾವ ಅವರು ಚಪಾತಿ ಊಟ ತಗೊಂಡಿದ್ರು. ಚೆನ್ನಾಗಿತ್ತು ಊಟ. ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಒಂದು ಆರ್ಗ್ಯಾನಿಕ್ ಅಂಗಡಿ ಇತ್ತು, ಇಲ್ಲಿಗ್ ಬಂದಿದ್ವಿ. ಪಾಪು ಏನೇನೋ ಚಿಕ್ಕ ಪುಟ್ಟ ಎಲ್ಲ ಚಾಕ್ಲೇಟ್ ಎಲ್ಲ ತಗೊಂಡ. ಪಾಪುಗೆ ಚಾಕ್ಲೇಟ್ ಎಲ್ಲ ಕೊಡ್ಸಿದ್ದಾಯ್ತು.
ಹಲ್ತಿ ಬ್ರಷ್ ಇಲ್ಲೇ ಇತ್ತಲ್ಲ.
ನಾ ತಕೊ ಬಂದಿದ್ದೆ.
ಇದೆಲ್ಲ ಎಂಥದ್ದು?
ಅದೆಲ್ಲ ಇದು ರೀ ವುಡನ್.
ಅದು ಲಿಪ್ ಬಾಮ್ ಆಗುತ್ತೆ, ಇನ್ನೊಂದು ಹೆಡ್ಡೇಕಿಗೆ ಆಗುತ್ತೆ.
ಇದು ಎಂತ ಚಂದ ಅದಲ್ಲ.
ಕೊಡಂడి, ಏನಾಗುದಿಲ್ಲ.
ಎಂತ
ಎಂತ ಇರ್ತದೆ?
ಮೈಗ್ರೇನ್, ಸೈನಸ್, ಡಸ್ಟ್ ಅಲರ್ಜಿ, ಹಲ್ಲು ನೋವಿಗೆಲ್ಲ ಬರುತ್ತೆ.
ಹಾಂ ಹಾಂ.
ಇದು ಬ್ರಾಹ್ಮಿ ಪೌಡರ್. ಇಲ್ಲಿ ಸಾಂಬಾರ್ ಪುಡಿ, ಚಟ್ನಿ ಪುಡಿ, ಹಾಗೇನೆ ಈ ಆರೆಂಜ್ ಸಿಪ್ಪೆದು ಪೌಡರ್ ಬರ್ತದಲ್ವಾ, ಅದು ಎಲ್ಲ ಆರ್ಗ್ಯಾನಿಕ್ ಐಟಮ್ ಆಯ್ತಾ. ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಮತ್ತೆ ಇನ್ನೊಮ್ಮೆ ನೋಡಿ ಮತ್ತೆ ಪಾಪು ಇನ್ನ ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ತಿಂಡಿ ಖರೀದಿ ಮಾಡ್ದ. ಹಾಗೆ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಇನ್ನೇನ್ ಹೊರಡ್ಬೇಕು ಅಂತ ಗಾಡಿನ ತೆಗಿತಾ ಇದ್ರು. ಅಷ್ಟ್ರಲ್ಲಿ ನನ್ಗೆ ಇನ್ನ ಏನೋ ಸ್ನಾಕ್ಸ್ ಬೇಕು ಅಂತ ಕೇಳ್ದ. ಭಾವ ಅವರು ಗಾಡಿನ ನಿಲ್ಸ್ಬಿಟ್ಟು ಪಾಪುಗೆ ಸ್ನಾಕ್ಸ್ ಅನ್ನ ತಗೊಳ್ತಾ ಇದ್ರು. ಇವಾಗ ನಾವು ಸೀದಾ ಹೊರಟ್ವಿ, ಇನ್ನ ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಇವಾಗ ಡೈರೆಕ್ಟ್ ಮಂತ್ರಾಲಯದಲ್ಲೇನೆ ಸ್ಟಾಪ್. ತುಂಬಾ ಚೆನ್ನಾಗಿತ್ತು ಪ್ರಯಾಣ, ಆದ್ರೆ ತುಂಬಾ ದೂರ ಅಲ್ವಾ ಜರ್ನಿ, ಸುಸ್ತಾಗ್ತದೆ. ಕೆಲವೊಂದು ಕಡೆ ರಸ್ತೆ ಎಲ್ಲ ಸರಿಯಾಗಿರೋದಿಲ್ಲ. ಈ ರಸ್ತೆ ಎಲ್ಲ ಸರಿಯಾಗಿದ್ದಲ್ಲಿ ಅಷ್ಟೇನ್ ಅನ್ಸೋದಿಲ್ಲ, ಸಿಕ್ಕಾಪಟ್ಟೆ ಜಂಪ್ ಆಗ್ತದೆ ಯಾವ ಗಾಡಿನಲ್ಲಿ ಹೋದ್ರುನು ಕೂಡ. ಇಲ್ಲಿ ಒಂದು ಟೋಲ್ ಗೇಟ್ ಹತ್ರ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದ್ವಿ, ಒಂದ್ ಐದ್ ನಿಮಿಷ ಅಷ್ಟೇನೆ. ಮಂತ್ರಾಲಯ ಹೋಗ್ಬೇಕಾದ್ರೆ ಮೂರ್ ಟೋಲ್ ಗೇಟ್ ಸಿಗ್ತದೆ ಅಂತ ನಾನ್ ಅನ್ಕೊಂಡಿದೀನಿ. ನಾನ್ ಲೆಕ್ಕ ಹಾಕಿದ್ದು ಮೂರು, ನನ್ಗ್ ನಿದ್ದೆ ಬಂದಿದ್ ನಂತರ ಮತ್ತೆ ಎಷ್ಟು ಸಿಕ್ತು ಅಂತ ಗೊತ್ತಿಲ್ಲ.
ಎಲ್ಲ ಬೀದಿನ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಏಯ್, ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಇಲ್ಲ, ಮುಗೀತು, ಏರಿಯಾ ಮುಗೀತು, ಏರಿಯಾ ಮುಗೀತು. ಈ ಹಂಪಿಂದ ಆ ಹಂಪವರೆಗೆ ದಟ್ಟೆ. ಎಲ್ಲೇರಿ ಬರ್ತಾರೆ ನೋಡಿ, ಅಲ್ಲಿ ಅಲ್ಲಿವರೆಗೆ ಕರ್ಕೊಂಡು ಹೋಗ್ತಿದ್ದ ನಾನು. ಬೊಗಳ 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 ಸಾಯ್ಬೇಕಿತ್ತು ಅದು.
ಇವಾಗ ನಾವು ಮಂತ್ರಾಲಯ ಹತ್ತತ್ರನೇ ಇದೀವಿ. ಭಾವ ಅವರೇ ಫುಲ್ ಡ್ರೈವಿಂಗ್ ಮಾಡಿದ್ರು, ನಮ್ಮ ಮನೆಯವರು ಸ್ವಲ್ಪ ಹೊತ್ತು, ಆಮೇಲೆ ಮಂಜಣ್ಣ ಭಾವ ಅವ್ರ ಫ್ರೆಂಡ್ ಸ್ವಲ್ಪ ಹೊತ್ತು, ಮೂರು ಜನ ಸೇರ್ಕೊಂಡು ಡ್ರೈವಿಂಗ್ ಮಾಡಿದ್ರು. ಇದ್ ಬಂದು ಸ್ಟೀಲ್ ಬ್ರಿಡ್ಜು.
ನಾವಿವಾಗ ಮಂತ್ರಾಲಯ ಹತ್ರ ಬಂದು ತಲುಪಿದ್ವಿ ಆಯ್ತಾ. ನಾವ್ ಹೋಗ್ತಾ ಈ ತರ ಗಾಡಿನಲ್ಲೆಲ್ಲ ಹಿಂದ್ಗಡೆ ಎಲ್ಲಾ ಕುತ್ಕೊಂಡ್ ಹೋಗ್ತಾ ಇದ್ರು. ನೋಡೋದಕ್ಕೆ ತುಂಬಾ ಚಂದ ಅನ್- ಅಂತ ಅನಿಸ್ತಾ ಇತ್ತು. ನಾನ್ ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ, ಎಲ್ಲಾದ್ರೂ ಕೆಲ್ಸಕ್ ಹೊರಟಿದಾರಾ ಅಥವಾ ಅಂದ್ರೆ ಹ್ಮ್ ದೇವ್ರ ದರ್ಶನಕ್ ಬಂದಿದಾರಾ ಅಂತ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಅಂದ್ರೆ ಹ್ಮ್ ಅವರೆಲ್ಲ ಟ್ರೈನಿಂಗ್ ಬಂದು ಇಳ್ಕೊಂಡು ಅಲ್ಲಿಂದ ಗಾಡಿನ ಮಾಡ್ಕೊಂಡ್ ಬರ್ತಾ ಇದಾರೆ ಅಂತ. ನಾವು ಬರುವಷ್ಟ್ರಲ್ಲಿ ಬೆಳಿಗ್ಗೆ ನಾಲ್ಕ್ ಗಂಟೆ ನಾಲ್ಕೂವರೆ ಏನೋ ಆಗಿತ್ತು, ನಾಲ್ಕೂವರೆ ಐದ್ ಗಂಟೆ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಮ್ಗೆ ರೂಮ್ ಹುಡ್ಕೋದಕ್ಕೆ ಸ್ವಲ್ಪ ಸಮಯ ಹಿಡೀತು. ಏನಿಲ್ಲ ಅಂತಂದ್ರುನು ಅರ್ಧ ಇಂದ ಮುಕ್ಕಾಲ್ ಗಂಟೆ ಟೈಮ್ ಹಿಡ್ದಿದೆ ರೂಮ್ ನೋಡೋದಕ್ಕೇನೆ. ಇವಾಗ ರಜಾ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ರೂಮ್ ಹುಡ್ಕೋ ಹುಡ್ಕಿ ಹುಡ್ಕಿನೇ ಸಾಕಾಗಿ ಹೋಯ್ತು ನಮ್ಗಂತೂನು. ನಮ್ಗೆ ಬರೇ ಒಂದು ಎರಡ್ ಮೂರ್ ಗಂಟೆಗಷ್ಟೇ ರೂಮ್ ಬೇಕಾಗಿತ್ತು. ಕೆಲವೊಂದ್ ಕಡೆ ಎಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಹೇಳ್ತಾ ಇದ್ರು. ನಾವು ಸ್ನಾನ ಮಾಡಿ ಡ್ರೆಸ್ ಹಾಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡ್ ಬಂದು ಮತ್ತೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಡೋದೇ ಆಗಿತ್ತು. ಹಾಗಾಗಿ ಬಾವ ಅವರು ಮಂಜಣ್ಣ ತುಂಬಾ ರೂಮ್ ಗಳನ್ನ ಹುಡುಕಿದ್ರು. ನಮ್ಮನೆಯವರು ಇಲ್ಲೇ ನಿಂತಿದ್ರು, ಅಂದ್ರೆ ನಾವಷ್ಟೇ ಜನ ಗಾಡಿನಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು. ಅಂತೂ ಕೊನೆಗೂನು ಒಂದ್ ರೂಮ್ ಸಿಕ್ತು.
ವಿನಂತಿ. ಸುಪ್ರಭಾತದ ನಂತರ ದಯವಿಟ್ಟು ಯಾರೂ ಮಠದ ಎದುರು ಭಾಗದಲ್ಲಿ ಮಲಗಬಾರದು. భక్తులకు సూచన, దయచేసి భక్తులు గమనించండి. ಪ್ರಾರಂಭವಾಗುತ್ತವೆ. ಗುರುರಾಜರಿಗೆ ಸೇವೆಗಳನ್ನು ಮಾಡಿಸುವಂತಹ ಸೇವಾಕರ್ತರು ಎಂಟು ಗಂಟೆ ಒಳಗೆ ಸೇವಾ ಟಿಕೆಟ್ಗಳನ್ನು ಪಡೆದು ಎಂಟು ಗಂಟೆಗೆ ಪ್ರಾಕಾರದಲ್ಲಿರುವ ಪೂಜಾ ಮಂದಿರದಲ್ಲಿ ಸಿದ್ಧರಿರಬೇಕು. ದ್ವಾದಶಿ ದಿನದಂದು ಬೆಳಿಗ್ಗೆ ಬೇಗನೆ ಐದು ಗಂಟೆಗೆ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ದ್ವಾದಶಿ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ದರ್ಶನವು ಪ್ರಾರಂಭವಾಗುತ್ತದೆ. ದರ್ಶನಕ್ಕೆ ಬರುವಂತಹ ಭಕ್ತರು ಕಡ್ಡಾಯವಾಗಿ ಐದನೇ ನಂಬರ್ ಕ್ಯೂನಲ್ಲಿಯೇ ದರ್ಶನಕ್ಕೆ ಬರಬೇಕು. ಐದನೇ ನಂಬರ್ ಕ್ಯೂನಲ್ಲಿಯೇ ಭಕ್ತರೆಲ್ಲರೂ ಸರ್ವದರ್ಶನಕ್ಕೆ ಬರಬೇಕು. ವಯೋವೃದ್ಧರು, ದಿವ್ಯಾಂಗರು, ಗರ್ಭಿಣಿ ಸ್ತ್ರೀಯರು, ವೀಲ್ಚೇರ್ನಲ್ಲಿ ಬರುವವರು, ಅನಾರೋಗ್ಯ ಪೀಡಿತರಿಗೆ ಏಳು ಮತ್ತು ಎಂಟನೇ ನಂಬರ್ ಕ್ಯೂನಲ್ಲಿ ದರ್ಶನದ ವ್ಯವಸ್ಥೆ ಇರುತ್ತದೆ. ವಯೋವೃದ್ಧರು, ದಿವ್ಯಾಂಗರು, ಗರ್ಭಿಣಿ ಸ್ತ್ರೀಯರು, ಅನಾರೋಗ್ಯ ಪೀಡಿತರಿಗೆ ಏಳು ಮತ್ತು ಎಂಟನೇ ನಂಬರ್ ಕ್ಯೂನಲ್ಲಿ ನೇರವಾಗಿ ದರ್ಶನದ ವ್ಯವಸ್ಥೆ ಇರುತ್ತದೆ. ಅಂತವರಿಗೆ ಮುಖದ್ವಾರದಲ್ಲಿ ವಿಶೇಷ ದರ್ಶನದ ಟೋಕನ್ಗಳನ್ನು ಕೊಡಲಾಗುವುದು, ಪಡೆದುಕೊಂಡು ಒಳಗಡೆಗೆ ಬರಬೇಕು. భక్తులకు సూచన.
ನಾವೆಲ್ಲರೂ ರೂಮ್ ಕಡೆ ಹೋದ್ವಿ. ರೂಮ್ ಅಂತೂನು ಸಿಕ್ತು, ಚೆನ್ನಾಗಿತ್ತು ರೂಮ್ ಆಯ್ತಾ, ಕ್ಲೀನ್ ಆಗಿತ್ತು ರೂಮ್ ಮಾತ್ರ. ಹಾಗೆ ಒಬ್ಬೊಬ್ರಾಗಿ ಸ್ನಾನಕ್ಕೂ ಕೂಡ ಹೋದ್ವಿ. ಎಲ್ಲರೂ ಸ್ನಾನ ಮುಗಿಸಿ ರೆಡಿ ಆಗುವಷ್ಟ್ರಲ್ಲಿ ಆ ಏಳ್ ಗಂಟೆ ಆಗ್ಬಿಟ್ಟಿತ್ತು. ಆರು ಮುಕ್ಕಾಲ್ ಏಳ್ ಗಂಟೆ ಆಗಿತ್ತು. ಒಬ್ಬೊಬ್ರು ಸ್ನಾನ ಮುಗಿಸ್ಕೊಂಡ್ ಬರುವಷ್ಟ್ರಲ್ಲಿ ಈ ಸ್ನಾನ ಆಗದೆ ಇದ್ದವ್ರು ಮಲ್ಕೊಂಡಿದ್ರು, ಸ್ನಾನ ಆದವ್ರು ಮತ್ತೇನ್ ಮಲಗ್ಲಿಲ್ಲ. ಒಂದ್ ಐದ್ ನಿಮಿಷ ಹತ್ ನಿಮಿಷ ಮಾತ್ರ ಮಲಗೋದಕ್ ಸಮಯ ಸಿಕ್ಕಿದ್ದು. ನನ್ ಮಗ ಆಟ ಆಡ್ತಾ ಇದ್ದ, ಅವ್ನ್ ಗಾಡಿನಲ್ಲಿ ನಿದ್ದೆ ಮಾಡಿದ್ದ.
ಹಾಯ್ ಮಾಡು ಮಗ. ತನ್ಮಯಿ, ತನ್ಮಯಿ ನಮ್ಮ.
ಮೊದ್ಲಿಗೆ ಸ್ನಾನಕ್ ಹೋಗಿದ್ದೆ ನಾನಾಗಿತ್ತು. ಆ ನಂದಾಗಿದ್ ನಂತರ ಅಕ್ಕ ಕೂಡ ಹೋಗಿದ್ರು. ಹಾಗೆ ಒಬ್ಬೊಬ್ರಾಗಿ ಎಲ್ಲರೂ ಸ್ನಾನ ಮುಗಿಸಿ ರೆಡಿ ಆದ್ವಿ. ರೆಡಿ ಆಗಿದ್ ನಂತರ ಒಂದು ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡಿದೀನಿ. ಅಕ್ಕನ ಹತ್ರ ಹೇಳ್ತಾ ಇದ್ದೆ ಹಾಯ್ ಮಾಡ್ರಿ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಒಂದ್ ಎರಡ್ ಮೂರ್ ಫೋಟೋಸ್ ಎಲ್ಲ ತಗೊಂಡಿದ್ದೆ. ಫೋಟೋಸ್ ಎಲ್ಲ ಏನ್ ನಾನು ಇಲ್ಲಿ ಅಟ್ಯಾಚ್ ಮಾಡ್ತಾ ಇಲ್ಲ ಆಯ್ತಾ. ರೂಮ್ ಮಾತ್ರ ತುಂಬಾ ಕ್ಲೀನ್ ಆಗಿತ್ತು. ಅಂದ್ರೆ ಸ್ವಲ್ಪ ದುಡ್ಡು ಕೊಟ್ರುನು ಕೂಡ ರೂಮ್ ಸ್ವಲ್ಪ ಕ್ಲೀನ್ ಆಗಿದ್ರೇನೆ ಸಮಾಧಾನ ಅಲ್ವಾ.
ಹ್ಞೂ ಮಂತ್ರಾಲಯದಲ್ಲಿದ್ದೀವಿ ಇವಾಗ. ಎಲ್ಲರದ್ದು ಸ್ನಾನ ಆಗಿದೆ. ಆ, ದೇವರ ದರ್ಶನಕ್ಕೆ ಹೋಗಬೇಕು ಅಂತ ವೇಟಿಂಗ್.
ಈಗ ಹೊರಡೋದೆ.
ಆಮೇಲೆ ಹ್ಞೂ ಬರೋಕ್ಕೆ ನಮಗೆ ಎಷ್ಟು ಗಂಟೆ ಆಯಿತು? ಐದು ಗಂಟೆ, ಐದು ಐದೂವರೆ ಆಗಿತ್ತು.
ಐದು ಐದೂವರೆ.
ರೂಮ್ ಸಿಗಲಿಲ್ಲಾಗಿತ್ತು, ಹಾಗಾಗಿ.
ಹಾಫ್ ಆನ್ ಅವರ್ ಅಲ್ಲೇ ವೇಸ್ಟ್ ಆಯ್ತು.
ಹ್ಞೂ ಇವತ್ತು ಹೇಳಿ ಕೇಳಿ ಗುರುವಾರ ತುಂಬ ರಶ್ ಇರ್ತದೆ.
ದೇವಸ್ಥಾನ.
ಹಾಗೆ ರಜೆ ಎಲ್ಲ ಬಿದ್ದಿರೋ ಕಾರಣ ಫುಲ್ ರಶ್ ಆಗಿದೆ. ದೇವರ ದಯೆಯಿಂದ ಒಂದು ರೂಮ್ ಸಿಕ್ತು.
ಬನ್ನಿ.
ನೆಕ್ಸ್ಟ್ ನಿಮ್ಗೆ ರಾಯರ ದರ್ಶನದ ವ್ಲಾಗ್ ಬರ್ತದೆ ಆಯ್ತಾ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.